ಚಿನ್ನದ ಬೆಲೆಯಲ್ಲಿ ದಿಢೀರ್ ಕುಸಿತ, ಇಂದು ಹತ್ತು ಗ್ರಾಂ ಅಪರಂಜಿ ಚಿನ್ನದ ಬೆಲೆ ಎಷ್ಟಿದೆ? ಚಿನ್ನ ಭಾರತೀಯರ ಹೃದಯದಲ್ಲಿ ವಿಶೇಷ ಸ್ಥಾನವನ್ನ ಪಡೆದಿರುವಂತಹ ಲೋಹ ತನ್ನ ಬೆಲೆಯಲ್ಲಿ ಸ್ವಲ್ಪ ಇಳಿಕೆಯನ್ನ ಕಂಡಿದೆ. ಈ ಲಘು ಏರಿಳಿತವು ಆರ್ಥಿಕ ಮಾರುಕಟ್ಟೆಯ ಸೂಕ್ಷ್ಮ ಬದಲಾವಣೆಗಳ ಒಂದು ಸೂಚನೆಯಾಗಿದ್ದು, ಚಿನ್ನದ ಆಭರಣ ಪ್ರಿಯರಿಗೆ ಮತ್ತು ಹೂಡಿಕೆದಾರರಿಗೆ ಗಮನಾರ್ಹವಾದ ವಿಷಯವಾಗಿರುತ್ತೆ. ಈ ಬೆಲೆ ಇಳಿಕೆಯ ಹಿಂದಿನ ಕಾರಣಗಳು ಮತ್ತು ಅದರ ಪರಿಣಾಮಗಳನ್ನ ತಿಳಿಯೋದು ಚಿನ್ನದ ಮೌಲ್ಯವನ್ನ ಅರ್ಥ ಮಾಡಿಕೊಳ್ಳೋದಿಕ್ಕೆ ನೆರವಾಗುತ್ತೆ. ಹಾಗೆ ಇನ್ನಷ್ಟು ಮಾಹಿತಿಗೋಸ್ಕರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿನ್ನ ಬೆಳ್ಳಿ ಬೆಲೆ ಇಂದು ಜುಲೈ ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗೋಲ್ಡ್ ಪ್ರೈಸ್ ಟುಡೇ. ಚಿನ್ನದ ಬೆಲೆಯು ಇಳಿಕೆಗೆ ಜಾಗತಿಕ ಆರ್ಥಿಕ ಸನ್ನಿವೇಶಗಳು, ಷೇರು ಮಾರುಕಟ್ಟೆಯ ಏರಿಳಿತಗಳು ಮತ್ತು ಡಾಲರ್ನ ಮೌಲ್ಯದ ಬದಲಾವಣೆಗಳು ಪ್ರಮುಖ ಕಾರಣಗಳಾಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಜಾಗತಿಕ ಮಾರುಕಟ್ಟೆಯಲ್ಲಿ ಚಿನ್ನದ ಬೇಡಿಕೆಯಲ್ಲಿ ಸ್ವಲ್ಪ ಕಡಿಮೆಯಾಗಿದ್ದು ಈ ಇಳಿಕೆಗೆ ಕಾರಣವಾಗಿರುತ್ತೆ. ಭಾರತದಲ್ಲಿ ಚಿನ್ನದ ಆಭರಣಗಳ ಖರೀದಿಗೆ ಈ ಸಮಯವು ಒಂದು ಸುವರ್ಣಾವಕಾಶವನ್ನ ಒದಗಿಸಬಹುದು. ಆದರೆ ಹೂಡಿಕೆದಾರರು ಈ ಬದಲಾವಣೆಯನ್ನ ಎಚ್ಚರಿಕೆಯಿಂದ ವೀಕ್ಷಿಸುವುದು ಅತ್ಯವಶ್ಯಕ. ಮುಂಬರುವ ದಿನಗಳಲ್ಲಿ ಬೆಲೆಯ ಏರಿಳಿತಗಳು ಮಾರುಕಟ್ಟೆಯ ಒಟ್ಟಾರೆ ಸ್ಥಿತಿಗತಿಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಬೆಂಗಳೂರಿನಲ್ಲಿ ಚಿನ್ನ ಬೆಳ್ಳಿ ಬೆಲೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆ ತೊಂಬತ್ತೆಂಟು ಸಾವಿರದ ನೂರ ಎಪ್ಪತ್ತು ರೂಪಾಯಿಗಳು. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ. ಬೆಳ್ಳಿ ಬೆಲೆ ಒಂದು ಕೆಜಿಗೆ ಒಂದು ಲಕ್ಷದ ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿಗಳು. ಕರ್ನಾಟಕದಲ್ಲಿ ಚಿನ್ನದ ಬೆಲೆ ಎಷ್ಟಿದೆ? ಒಂದು ಗ್ರಾಂ ಚಿನ್ನ ಹದಿನೆಂಟು ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ ಏಳು ಸಾವಿರದ ಮುನ್ನೂರ ಅರವತ್ಮೂರು ರೂಪಾಯಿ. ಇಪ್ಪತ್ತೆರಡು ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರದ ಬೆಲೆ ಅಂದ್ರೆ ಅಪರಂಜಿ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಎಂಟುನೂರ ಹದಿನೇಳು ರೂಪಾಯಿ. ಎಂಟು ಗ್ರಾಂ ಚಿನ್ನ ಹದಿನೆಂಟು ಕ್ಯಾರೆಟ್ ಆಭರಣದ ಚಿನ್ನದ ಬೆಲೆ ಐವತ್ತೆಂಟು ಸಾವಿರದ ಒಂಬೈನೂರ ನಾಲ್ಕು ರೂಪಾಯಿ. ಇಪ್ಪತ್ತೆರಡು ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ ಎಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೆರಡು ರೂಪಾಯಿ. ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರದ ಬೆಲೆ ಅಂದ್ರೆ ಅಪರಂಜಿ ಚಿನ್ನದ ಬೆಲೆ ಎಪ್ಪತ್ತೆಂಟು ಸಾವಿರದ ಐನೂರ ಮೂವತ್ತ ಆರು ರೂಪಾಯಿ ಆಗಿರುತ್ತೆ. ಅಬಕಾರಿ ಸುಂಕ, ಮೇಕಿಂಗ್ ಶುಲ್ಕಗಳು ಮತ್ತು ರಾಜ್ಯ ತೆರಿಗೆಗಳಂತಹ ಕೆಲವು ನಿಯತಾಂಕಗಳನ್ನು ಆಧರಿಸಿ ದೇಶದ ವಿವಿಧ ಪ್ರದೇಶಗಳಿಗೆ ಚಿನ್ನ ಬೆಳ್ಳಿಯ ಬೆಲೆ ಬದಲಾಗುತ್ತೆ. ಮಾರುಕಟ್ಟೆಯಲ್ಲಿ ಚಿನ್ನವನ್ನ ಖರೀದಿಸೋದಕ್ಕೆ ಹೊರಟಿದ್ರೆ ಹಾಲ್ಮಾರ್ಕ್ ನೋಡಿದ ನಂತರವೇ ಚಿನ್ನವನ್ನ ಖರೀದಿಸಬೇಕು. ಚಿನ್ನದ ಶುದ್ಧತೆಯನ್ನ ಪರಿಶೀಲಿಸಲು ಸರ್ಕಾರಿ ಅಪ್ಲಿಕೇಶನ್ ಅನ್ನು ಸಹ ಬಳಸಬಹುದು. ಬಿಐಎಸ್ ಕೇರ್ ಆಪ್ ಇದರ ಮೂಲಕ ಚಿನ್ನದ ಶುದ್ಧತೆಯನ್ನ ಕಂಡುಕೊಳ್ಳಬಹುದು. ಇದಲ್ಲದೆ ಈ ಆಪ್ ಮೂಲಕ ದೂರು ಕೂಡ ನೀಡಬಹುದು. ಚಿನ್ನದ ಬೆಲೆಯು ಈ ಲಘು ಇಳಿಕೆಯ ತಾತ್ಕಾಲಿಕವಾಗಿರಬಹುದು ಅಥವಾ ದೀರ್ಘಕಾಲಿಕ ಒಂದು ಪ್ರವೃತ್ತಿಯ ಆರಂಭವಾಗಿರಬಹುದು. ಆಭರಣ ಪ್ರಿಯರಿಗೆ ಇದು ಖರೀದಿಯ ಒಂದು ಒಳ್ಳೆಯ ಅವಕಾಶವಾದ್ರೆ, ಹೂಡಿಕೆದಾರರಿಗೆ ಇದು ಎಚ್ಚರಿಕೆಯಿಂದ ಯೋಜನೆಯನ್ನ ರೂಪಿಸುವ ಸಮಯ. ಚಿನ್ನದ ಮೌಲ್ಯವು ಕೇವಲ ಆರ್ಥಿಕವಾಗಿ ಮಾತ್ರವಲ್ಲದೆ ಭಾವನಾತ್ಮಕವಾಗಿಯೂ ಸಹ ಭಾರತೀಯರಿಗೆ ಮಹತ್ವದಾಗಿರುತ್ತೆ. ಆದ್ದರಿಂದ ಮಾರುಕಟ್ಟೆಯ ಈ ಏರಿಳಿತಗಳನ್ನ ಗಮನದಲ್ಲಿಟ್ಟುಕೊಂಡು ಚಿನ್ನದ ಖರೀದಿ ಮತ್ತು ಹೂಡಿಕೆಗೆ ಸರಿಯಾದ ಸಮಯವನ್ನ ಆಯ್ಕೆ ಮಾಡುವುದು ಬುದ್ಧಿವಂತಿಕೆಯಾಗಿರುತ್ತೆ.